Six sixes in an over.
ನಾನು ವಿಶ್ವದ ಪ್ರತಿಯೊಂದು ಕ್ಷೇತ್ರದಲ್ಲೂ ಆಡಿದ್ದೇನೆ.
Yuvraj Singh finishes things off in style.
ಪ್ರತಿ ಪಂದ್ಯವನ್ನು ಗೆಲ್ಲಲು ನನ್ನ ತಾಕತ್ತನ್ನು ಬಳಸಿದೆ. ಆದರೆ ಈ ಕ್ಷೇತ್ರದಲ್ಲಿ ನಿಮಗೆ ಅಸಲಿ ತಾಕತ್ತು ಬೇಕು. ಕಠಿಣ ಆಟಗಳನ್ನು ಸುಲಭವಾಗಿಸುವ ತಾಕತ್ತು, ನಂಬಲಾಗದ ಆಲ್ರೌಂಡರ್ನ ತಾಕತ್ತು, ಹೆಚ್ಚು ತೇವಾಂಶದಲ್ಲೂ ಮುನ್ನುಗ್ಗಿ ಕೆಲಸ ಮಾಡುವ ತಾಕತ್ತು, ಪ್ರತಿ ಕ್ಷೇತ್ರದಲ್ಲೂ ಅದ್ಭುತ ಕಾರ್ಯಕ್ಷಮತೆಯನ್ನು ತಲುಪಿಸುವ ತಾಕತ್ತು, ನಿಮ್ಮ ಮುಷ್ಟಿಯ ಹಿಡಿತದಲ್ಲೇ ಎಲ್ಲಾ ಕೆಲಸವನ್ನು ಮಾಡುವ ತಾಕತ್ತು. ಇದು ನಮ್ಮ ಅಸಲಿ ಹೀರೋಗೆ ಅಗತ್ಯವಿರುವ ಅಸಲಿ ತಾಕತ್ತು. ನ್ಯೂ ಹಾಲೆಂಡ್, ಅಸಲಿ ಹೀರೋನ ಅಸಲಿ ತಾಕತ್ತು.